ಹೆಸರು Jyothi, B A fourth sem. ನನಗೆ ಬಂದಿರುವಂಥ ಟಾಪಿಕ್ ಸುಧಾಮ ಚರಿತ್ರೆ. ಇದನ್ನು ಬರೆದವರು ಹರಪನಹಳ್ಳಿ ಭೀಮವ್ವ. ಹರಿದಾಸ ಸಾಹಿತ್ಯ ಹರಿದಾಸ ಸಾಹಿತ್ಯ ಪರಂಪರೆಯಲ್ಲಿದ್ದ ಹದಿನೆಂಟನೇ ಶತಮಾನದಲ್ಲಿದ್ದ ಯಳವರಪೆಟ್ಟಿ ಗಿರಿಯಮ್ಮನ ನಂತರ ಬಂದವರೇ ಹರಪನಹಳ್ಳಿ ಹರಪನಹಳ್ಳಿ ಭೀಮವ್ವ. ಇವರ ಜನನ ಹದಿನೆಂಟುನೂರ ಇಪ್ಪತ್ತ್ಮೂರು ಜುಲೈ ಆರರಂದು ಜನಿಸಿ ಜನಿಸಿದರು. ಇವರು ಬಳ್ಳಾರಿ ಜಿಲ್ಲೆಯ ಹೊಸಪೇಟೆ ತಾಲೂಕಿನ ಹೊಸಪೇಟೆ ತಾಲೂಕಿನ ನಾರಾಯಣ ದೇವರಕೆರೆಯಲ್ಲಿ ಜನಿಸಿದರು. ಇವರ ಪಾತ್ರ ಶ್ರೀಕೃಷ್ಣ ಸುಧಾಮ. ಶ್ರೀಕೃಷ್ಣ ದ್ವಾರಪುರ, ಸುಧಾಮಂದು ಊರು ಆವಂತಿ, ರಾಜಧಾನಿ ಆವಂತಿ. ಶ್ರೀಕೃಷ್ಣ ಸುಧಾಮ ಆತ್ಮೀಯ ಬಾಲ್ಯ ಸ್ನೇಹಿತರಾಗಿರ್ತಾರೆ. ಶ್ರೀಕೃಷ್ಣ ಶ್ರೀಕೃಷ್ಣ ಸುಧಾಮ ಬಾಲ್ಯ ಸ್ನೇಹಿತರಾಗಿ ಆಗಿರ್ತಾರೆ. ಸುಧಾಮ ಬಹಳ ಬಡತನ ಮತ್ತು ಬ್ರಾಹ್ಮಣ ಕುಟುಂಬದವರಾಗಿರ್ತಾರೆ. ಇವರಿಗೆ ಇವನಿಗೆ ಇನ್ನೊಂದು ಹೆಸರು ಕುಚೇಲ ಅಂತಂದು ಇನ್ನೊಂದು ಹೆಸರು ಇರುತ್ತ. ಶ್ರೀಕೃಷ್ಣ ಮತ್ತು ಸುಧಾಮ ಇಬ್ಬರು ವಿದ್ಯಾಭ್ಯಾಸವನ್ನು ಉಜ್ಜಯಿನಿಯಲ್ಲಿ ತಾವು ವಿದ್ಯಾಭ್ಯಾಸವನ್ನು ಮುಗಿಸಿ ರಾಜಾಶ್ರಯವನ್ನು ಸೇರ್ಕೊ ಗೃಹಾಶ್ರಮವನ್ನು ಸೇರಿಕೊಳ್ತಾರೆ. ನಂತರ ಸುಧಾಮ ತಮ್ಮ ತನ್ನ ಹದಿನಾರು ಹೆಂಡತಿಯರೊಂದಿಗೆ ರಾಜಭೋಗ ನಡೆಸುತ್ತಿರ್ತಾನೆ. ಶ್ರೀ ಸುಧಾಮ ತನಗೆ ತನ್ನ ಮಕ್ಕಳು ದರಿದ್ರ, ದಟ್ಟ ದರಿದ್ರ ದರಿದ್ರ ಬಡತನ ಇವೆಲ್ಲ ಸಂದರ್ಭದಲ್ಲಿ ಆತನ ಹೆಂಡತಿ ಒಮ್ಮೆ ಶ್ರೀ ಶ್ರೀಕೃಷ್ಣನನ್ನು ಭೇಟಿಯಾಗಿ ಬಾ ಅಂತಂದು ಹೇಳ್ತಾಳ. ಶ್ರೀ ಶ್ರೀಕೃಷ್ಣನನ್ನು ಭೇಟಿಯಾಗಿ ಬಾ ಅಂತಂದು ಹೇಳ್ತಾಳ. ಶ್ರೀಕೃಷ್ಣನಿಗೆ ಸುಧಾಮ ಶ್ರೀಕೃಷ್ಣನಿಗೆ ಏನಾದ್ರು ಒಂದು ಮಾಡ್ಕೊಂಡು ಮಾಡ್ಕೊಂಡು ಹೋಗ್ಬೇಕಲ್ಲ ಅಂತಂದು ಆತನ ಹೆಂಡತಿ ಅವಲಕ್ಕಿ ಮಾಡಿರ್ತಕ್ಕಂಥ ಅವಲಕ್ಕಿಯನ್ನು ತೆಗೆದುಕೊಂಡು ಒಂದು ಬಟ್ಟೆಯಲ್ಲಿ ಕಟ್ಕೊಂಡು ದ್ವಾರ ಸುಧಾಮ ದ್ವಾರಪುರಕ್ಕೆ ಹೋಗ್ತಾನೆ. ಅಲ್ಲಿ ಹೋದ್ಮೇಲೆ ದ್ವಾರಪುರದಾಗ ಹೋದ್ಮೇಲೆ ಅಲ್ಲಿ ದ್ವಾರಪಾಲಕರು ಯಾರು ನೋಡ್ಲಿಕ್ಕೆ ಬಂದಿದೆ ಅಂತ ಕೇಳಿದಾಗ ಸುಧಾ ಸುಧಾಮ ಶ್ರೀಕೃಷ್ಣ ನನ್ನ ಗೆಳೆಯ, ಅವನು ನೋಡಕ್ ಬಂದಿದ್ದೀನಿ ಅಂತಂದು ಸುಧಾಮ ಹೇಳ್ತಾನ. ಸ ದೂತರವಾಗಿ ಶ್ರೀಕೃಷ್ಣನಿಗೆ ಹೇಳ್ತಾರೆ, ಯಾರು ನಿನ್ನ ನೋಡಕ್ ಬಂದಿದ್ದಾರೆ ಅಂತಂದು. ಶ್ರೀಕೃಷ್ಣ ಬಂದು ಸುಧಾಮನನ್ನ ಮನೆ ಅರಮನೆ ಒಳಗೆ ಕರೆದುಕೊಂಡು ಅಡ್ಡ ಪಲ್ಲಕ್ಕಿ ಮೇಲೆ ಕರೆದುಕೊಂಡು ಒಳಗೆ ಕರ್ಕೊಂಡು ಹೋಗ್ತಾನ. ಸುಧಾಮ ಮತ್ತು ಶ್ರೀಕೃಷ್ಣ ಇಬ್ಬರ ಕಡೆ ಮಾತುಕತೆ ನಡೆಸ್ತಾರ. ಇಷ್ಟು ದಿನ ಎಲ್ಲಿದೆಯಾ, ಹೇಗಿದೆಯಾ ಅಂತಂದು ಶ್ರೀಕೃಷ್ಣ ಕೇಳ್ತಾನ. ನನ್ಗೇನಾದ್ರೂ ತಿನ್ನಕ ತಂದಿದೀಯಾ ಅಂತಂದು ಸುಧಾಮ ಕೇ ಸುಧಾಮ ಶ್ರೀಕೃಷ್ಣನ ಶ್ರೀಕೃಷ್ಣ ಸುಧಾಮನ ಕೇಳ್ತಾನ. ಕೃಷ್ಣ ಸುಧಾಮನ ಮೇಲೆ ಹೆಗಲ ಮೇಲೆ ಇರ್ತಕ್ಕಂಥ ಗಂಟನ್ನು ತೆಗೆದುಕೊಂಡು ಅವಲಕ್ಕಿಯನ್ನು ಶ್ರೀಕೃಷ್ಣ ತಿನ್ನುತ್ತಿರ್ತಾನೆ. ಒಂದು ಒಂದು ಹಿಡಿಯಷ್ಟು ಅವಲಕ್ಕಿಯನ್ನು ತಿನ್ನುತ್ತಿರುವ ತಿನ್ನುತ್ತಿರುವಾಗ ಆತನ ಸುಧಾಮನ ಸಂಕಷ್ಟಗಳು ಹೊರಟು ಹೋಗ್ಬಿಟ್ಟವು. ಎರಡನೇ ಇಡೀ ಅವಲಕ್ಕಿಯನ್ನು ತಿನ್ನುವಷ್ಟರಲ್ಲಿ ಸುಧಾಮನ ವೈಕುಂಠ ವೈಕುಂಠ ವೈಕುಂಠದಲ್ಲಿ ಮುಕ್ತಿ ದಾರಿಯನ್ನು ಪಡೆಯುತ್ತಾನೆ. ಮೂರನೇ ಅವಲಕ್ಕಿಯನ್ನು ಇಡೀ ಇಡೀ ಅವಲಕ್ಕಿಯನ್ನು ತಿನ್ನು ತಿನ್ನುವಾಗ ಆತನ ರಾಣಿ, ಶ್ರೀಕೃಷ್ಣನ ರಾಣಿ ಬರ್ತಾಳ. ಅವಾಗ ಹದಿನಾರು ಸಾವಿರ ಹೆಂಡತಿಯರು ಅಷ್ಟರಿಗೆ ಆ ಇಡೀ ಅವಲಕ್ಕಿಯನ್ನು ಹಂಚ ಹಂಚ್ತಾನ. ಹಂಚಿಂದ ಸುಧಾಮ ಸುಧಾಮ ತಾನು ಬಂದ ಕಾರಣವನ್ನು ಮರೆತು ಬಿಡ್ತಾನ. ಆತನ ಶ್ರೀಕೃಷ್ಣನ ವೈಭವವನ್ನು ಕಂಡು ಆತ ಮೂಕ ವಿಸ್ಮಿತನಾಗ್ಬಿಡ್ತಾನ. ನಂತರ ಇವತ್ತು ಕೃಷ್ಣ ಇವತ್ತು ಇಲ್ಲೇ ನೀನು ಮಲಗಬೇಕು ಅಂತ ಹೇಳ್ತಾನ. ಸುಧಾಮ ಅವತ್ತಿನ ದಿನ ಅಲ್ಲೇ ಆತನ ರಾಜಧಾನಿಯಲ್ಲೇ ಒಂದು ಒಂದು ದಿನ ಅಲ್ಲೇ ಕಳೆದು ಮುಂಜಾನೆ ಬೆಳಗ್ಗೆ ಎದ್ದು ಹೊರಡ್ತಾನ. ಆತನನ್ನು ಶ್ರೀಕೃಷ್ಣ ಪಲ್ಲಕ್ಕಿ ಮೇಲೆ ಪಲ್ಲಕ್ಕಿ ಮೇಲೆ ಆತನ ನಗರಕ್ಕೆ ಹೋಗಿ ಬಿಟ್ಟು ಬರ್ತಾನೆ. ಆತನ ನಗರವನ್ನು ದೊಡ್ಡ ಆಶ್ಚರ್ಯವಾಗಿಬಿಟ್ಟಿರುತ್ತೆ. ಅಲ್ಲಿ ಆತ ನಗರಕ್ಕೆ ಹೋಗಿ ನಗರ ಒಂದು ದೊಡ್ಡ ನಗರ ನಿರ್ಮಾಣವಾಗಿರುತ್ತೆ, ಮತ್ತೆ ಅರಮನೆಯಲ್ಲಿ ಅರಮನೆ ನಿರ್ಮಾಣವಾಗಿರುತ್ತೆ. ಮತ್ತೆ ಅವರಿಗೆ ತನ್ನ ಹೆಂಡತಿಯ ಮಕ್ಕಳಿಗೆ ಹೊಸ ಬಟ್ಟೆಗಳನ್ನು ಧರಿಸಿರುತ್ತಾರೆ. ಒಟ್ಟಾರೆ ಹೇಳ್ಬೇಕಾದ್ರೆ ಶ್ರೀಕೃಷ್ಣ ಮತ್ತು ಸುಧಾಮ ಇಬ್ಬರು ಜಾತಿ ಭೇದ ಭಾವ ಏನಿರಲಿಲ್ಲ ಅಂತ ಹೇಳ್ತಾರೆ. ಸುಧಾಮ ಚರಿತ್ರೆಗೊಂದು ಸ್ನೇಹಿತ ಬಗ್ಗೆ ಹೇಳಬೇಕು. ಶ್ರೀಕೃಷ್ಣ ಮತ್ತು ಸುಧಾಮ ಇಬ್ಬರು ಒಂದು ನಿಷ್ಕಲ್ಮಶವಾದ ಸ್ನೇಹವನ್ನು ಹೊಂದಿರುತ್ತಾರೆ.